ಓಂ ಶಾಂತಿ. ಬಾಬಾರವರು ನಾವು ಮಕ್ಕಳಿಗೆಲ್ಲ ಅಮೃತ ವೇಳೆಯಲ್ಲಿ ಏಳುವಂತಹ ಅಭ್ಯಾಸ ಮಾಡಬೇಕು, ಅಮೃತ ವೇಳೆಯಿಂದ ಸಾಕಷ್ಟು ಲಾಭಗಳನ್ನು ಪಡೆದುಕೊಳ್ತೀರ ಮಕ್ಕಳೇ ಅಂಥೇಳಿ ಅನೇಕ ಬಾರಿ ಹೇಳಿದ್ದಾರೆ. ಹಾಗೂ ಅನೇಕ ಮುರುಳಿಗಳಲ್ಲೂ ಕೂಡ ಅಮೃತ ವೇಳೆಯ ಮಹತ್ವವನ್ನು ಹೇಳಿದ್ದಾರೆ. ಅದರಲ್ಲಿ 5 ಮುಖ್ಯವಾಗಿರುವಂಥ ಅಂಶಗಳನ್ನು ನಿಮ್ಮ ಮುಂದೆ ಹೇಳಲಿಕ್ಕೆ ನಾನು ಇಷ್ಟಪಡ್ತಾ ಇದ್ದೇನೆ. ಅಮೃತ ವೇಳೆಯಲ್ಲಿ ಯಾರು ಹೇಳ್ತಾ ಇಲ್ವೋ ಅವರು ಖಂಡಿತವಾಗಲೂ ಕೂಡ ಇಂದಿನಿಂದಲೇ ಅಮೃತ ವೇಳೆಯಲ್ಲಿ ಏಳುವಂಥ ಅಭ್ಯಾಸವನ್ನು ಮಾಡಬೇಕು. ಯಾಕೆ, ಅದರ ಪ್ರಯೋಜನಗಳು ಏನು ಅಂತ ಹೇಳೋದಾದರೆ, ಮೊದಲನೇದಾಗಿ ಬಾಬಾ ಹೇಳ್ತಾರೆ, ಅಮೃತ ವೇಳೆ ಆತ್ಮಕ್ಕೆ ಜೀವನದ ಆಮ್ಲಜನಕವನ್ನು ಕೊಡ್ತದೆ. ಅಂದರೆ ಬಾಬಾ ಏನು ಹೇಳ್ತಾರೆ ಅಂದರೆ, ಅಮೃತ ವೇಳೆಯಲ್ಲಿ ನೆನಪು ಮಾಡುವುದು ಆತ್ಮಕ್ಕೆ ಆಮ್ಲಜನಕ ಸಿಗುವಂತೆ. ನೋಡಿ, ನಾವು ಉಸಿರಾಟವನ್ನು ನಿಲ್ಲಿಸಿದಾಗ ಆತ್ಮ ಅಂತಕ್ಕಂಥದ್ದು ದೇಹದಿಂದ ಹೊರಗಡೆಗೆ ಹೋಗ್ಬಿಡ್ತದೆ. ಅಂದರೆ ಈ ಒಂದು ಸೃಷ್ಟಿ ನಾಟಕ ರಂಗಮಂಚದ ಮೇಲೆ ನಾವು ಪಾತ್ರಾಭಿನಯ ಮಾಡಬೇಕು ಅಂತ ಹೇಳಿದ್ರೆ ಆಮ್ಲಜನಕ ಎಷ್ಟು ಮುಖ್ಯವಾಗಿರ್ತದೋ ಅಂತಹದ್ದೇ ಪ್ರಾಮುಖ್ಯತೆಯನ್ನು ಅಮೃತ ವೇಳೆ ಎನ್ನುವಂಥದ್ದು ಪಡೆದುಕೊಂಡಿದೆ. ಮೊದಲು ನಾವು ಬ್ರಹ್ಮಕುಮಾರಿಯರು, ಬಾಬಾರವರ ಮಕ್ಕಳು ಅಮೃತ ವೇಳೆಯಲ್ಲಿ ಏಳಲೇಬೇಕಾಗಿದೆ. ಆ ಸಮಯದಲ್ಲಿ ಪರಮಾತ್ಮನಿಂದ ನೇರವಾದಂತಹ ಶಕ್ತಿ ಅನ್ನುವಂಥದ್ದು ಸಂಚಾರವಾಗ್ತದೆ. ಯಾರು ಅಮೃತ ವೇಳೆಯಲ್ಲಿ ಕುಳಿತು ಬಾಬಾರವರೊಂದಿಗೆ ಮಿಲನ ಮಾಡ್ತಾರೋ, ಬಾಬಾರವರೊಂದಿಗೆ ಸಂವಹನ ಪ್ರಾರಂಭ ಮಾಡ್ತಾರೋ, 100% ಅವರ ಜೀವನದಲ್ಲಿ ಅಂದರೆ ಅವರ ಆತ್ಮಕ್ಕೆ ಶಕ್ತಿ ಸಂಚಾರ ಅನ್ನುವಂಥದ್ದು ಆಗ್ತದೆ. ಹಾಗಾಗಿ ಆಮ್ಲಜನಕದ ಸಮಯ ಅಮೃತ ವೇಳೆ ಆದ್ದರಿಂದ ಅಮೃತ ವೇಳೆಯಲ್ಲಿ ಏಳುವಂಥ ಅಭ್ಯಾಸವನ್ನು ನಾವು ಮಾಡಬೇಕು. ಇನ್ನು ಎರಡನೇದಾಗಿ ಪಾಪ ಬಂಧನ ಕತ್ತರಿಸುವಂಥ ಸಮಯ. ಸತ್ಯಯುಗ ತ್ರೇತಾಯುಗದಲ್ಲಿ ನಾವೆಲ್ಲರೂ ಕೂಡ ಅಲ್ಲೇನಾಗಿದ್ವಿ ಅಂದರೆ ಅಕರ್ಮಿಗಳಾಗಿದ್ವಿ. ಅಂದರೆ ನಾವು ಮಾಡುವಂಥ ಕರ್ಮಕ್ಕೆ ಯಾವುದೇ ರೀತಿಯಾಗಿರ್ತಕ್ಕಂತಹ ಪಾಪ ಫಲ ಆಗಲಿ ಪುಣ್ಯ ಫಲ ಆಗಲಿ ಇರ್ತಾ ಇರಲಿಲ್ಲ. ಆದರೆ ದ್ವಾಪಾರದಿಂದ 63 ಜನ್ಮಗಳನ್ನು ಪಡೆದುಕೊಂಡಿರ್ತಕ್ಕಂಥ ನಾವು ಅನೇಕ ಪಾಪಕ ಕೃತ್ಯಗಳನ್ನು ಕೂಡ ಮಾಡ್ಕೊಂಡು ಬಂದಿದ್ದೀವಿ. ಆ ಎಲ್ಲ ಪಾಪಗಳನ್ನು ಕತ್ತರಿಸಿಕೊಳ್ತಕ್ಕಂಥ ಸಮಯ ಅನ್ನುವಂಥದ್ದು ಇದಾಗಿದೆ. ಯಾವುದು? ಇದೇ ಕಲಿಯುಗದ ಅಂತಿಮ ಸಮಯವಾಗಿದೆ. ಸೊ ಆದ್ದರಿಂದ ನಮ್ಮ ಅನೇಕ ಜನ್ಮಗಳ ಪಾಪವನ್ನು ಕತ್ತರಿಸ್ಕೊಳ್ಬೇಕು ಅಂತಂದರೆ, ಸುಟ್ಟು ಹಾಕಬೇಕು ಅಂತೇಳಿದ್ರೆ ನಾವು ಅಮೃತ ವೇಳೆಯಲ್ಲಿ ದಿನವಿಡೀ ನೆನಪು ಮಾಡಬಹುದು. ಆದರೆ ಪಾಪ ವಿನಾಶಕ್ಕೆ ಅತ್ಯಂತ ಪರಿಣಾಮಕಾರಿಯಾದಂಥ ಸಮಯ ಅದು ಅಮೃತ ವೇಳೆಯಾಗಿದೆ. ಏಕೆಂದರೆ ನಮಗಾಗಿ ಬಾಬಾರವರು ವಿಶೇಷವಾಗಿ ಶಕ್ತಿ ಸಂಚಾರವನ್ನು ಮಾಡಿಸ್ತಾ ಇರ್ತಾರೆ. ಅದನ್ನು ತಪ್ಪಿಸಿದರೆ ಹಳೆಯ ಸಂಸ್ಕಾರಗಳು ಮತ್ತು ಕರ್ಮಬಂಧನ ಕಷ್ಟಕರವಾಗ್ತದೆ. ಆದ್ದರಿಂದ ಅಮೃತ ವೇಳೆಯಲ್ಲೇ ಎದ್ದು ಬಾಬಾರವರನ್ನು ನೆನಪು ಮಾಡಿದಾಗ ನಮ್ಮ ಪಾಪ ಬಂಧನ ಅನ್ನುವಂಥದ್ದು ಕತ್ತರಿಸಿ ಹೋಗ್ಬಿಡುತ್ತದೆ. ಒಂದು ವೇಳೆ ದಿನವಿಡೀನೂ ನೆನಪು ಮಾಡಬಹುದು, ಆದರೆ ಪಾಪ ವಿನಾಶಕ್ಕೆ ತೀಕ್ಷ್ಣವಾಗಿರುವಂಥ ಸಮಯ ಅಂತ ಹೇಳಿದರೆ ಅದು ಅಮೃತ ವೇಳೆಯಾಗಿದೆ. ಇನ್ನು ಮೂರನೆಯ ಒಂದು ಲಾಭ ಬಾಬಾರವರು ಬಹಳಷ್ಟು ಮುರಳಿಗಳಲ್ಲಿ ಹೇಳಿದ್ದೇನು ಅಂದರೆ, ಬುದ್ಧಿ ಪ್ರಕಾಶಮಾನವಾಗ್ತಕ್ಕಂಥ ಒಂದು ಸಮಯ ಅದು. ಅಂದರೆ ಬಾಬಾ ಹೇಳ್ತಾರೆ, ಅಮೃತ ವೇಳೆಯಲ್ಲೇ ಆತ್ಮದ ಬುದ್ಧಿಗೆ ದೈವಿಕ ಜ್ಞಾನ ಬೆಳಕು ಬೀಳ್ತದೆ. ಆದ್ದರಿಂದ ಎದ್ದುಕೊಳ್ಳದೆ ಇದ್ದರೆ, ಅಂದರೆ ಬೆಳಗ್ಗೆ ಅಮೃತ ವೇಳೆಯಲ್ಲಿ ನಿಮಗೆ ಎಚ್ಚರ ಆಗಲಿಲ್ಲ ಅಂತ ಹೇಳಿದ್ರೆ ದಿನವಿಡೀ ನಿಮ್ಮ ಮನಸ್ಸು ಆ ಕಡೆ ಈ ಕಡೆಗೆ ಅಲಿದಾಡ್ತಾ ಇರ್ತದೆ, ಡೋಲಾಯಮಾನವಾಗಿರ್ತದೆ. ಹಾಗಾಗಿ ನಿಮ್ಮ ಬುದ್ಧಿ ಚುರುಕಾಗಬೇಕು ಅಂತ ಹೇಳಿದರೆ, ಪಾಪ ವಿನಾಶ ಆಗಬೇಕು ಅಂತ ಹೇಳಿದರೆ, ಆತ್ಮಕ್ಕೆ ಆಮ್ಲಜನಕ ಸಿಗಬೇಕು ಅಂತ ಹೇಳಿದರೆ ನೀವು ಅಮೃತ ವೇಳೆಯಲ್ಲಿ ಏಳುವಂಥ ಅಭ್ಯಾಸವನ್ನು ಮಾಡಲೇಬೇಕು ಅನ್ನುವಂಥ ಮಾತನ್ನು ಬಾಬಾರವರು ಹೇಳ್ತಾರೆ. ಇನ್ನು ಸೇವೆಯಲ್ಲಿ ನಾಲ್ಕನೇದಾಗಿ ಸೇವೆಯಲ್ಲಿ ಯಶಸ್ಸಿನ ಮೂಲ. ಅಂದರೆ ಬಾಬಾರವರು ನಮಗೆ ಅನೇಕ ರೀತಿಯಾಗಿರ್ತಕ್ಕಂತಹ ಶಕ್ತಿಗಳನ್ನು ಈ ಒಂದು ಅಮೃತ ವೇಳೆಯಲ್ಲಿ ಕೊಡೋದ್ರಿಂದ ಸೇವೆಯಲ್ಲಿ ಶಕ್ತಿ, ಮಾತಿನಲ್ಲಿ ತೂಕ ಮತ್ತು ಇತರರನ್ನು ಸ್ಪರ್ಶಿಸ್ತಕ್ಕಂತಹ ಸಾಮರ್ಥ್ಯ ಅವೆಲ್ಲವೂ ಕೂಡ ಈ ಅಮೃತ ವೇಳೆ ಯೋಗದಿಂದ ಬರ್ತದೆ. ನಾವು ಮಾತಾಡ್ತಾ ಇದ್ದೀವಿ, ಹೌದು ಇವರೇನೋ ಹೇಳ್ತಾ ಇದ್ದಾರೆ, ಇದು ತೂಕಮಯವಾದಂತಹ ಮಾತಾಗಿದೆ, ಇವರು ಹೇಳ್ತಾ ಇರೋದು ಸರಿಯಾಗಿದೆ, ತೂಕಭರಿತವಾಗಿದೆ, ಮೌಲ್ಯಯುತವಾಗಿದೆ ಅನ್ನುವಂಥದ್ದಾಗಿ ನಮ್ಮ ಸಂಬಂಧ ಸಂಪರ್ಕದಲ್ಲಿ ಬಂದಿರತಕ್ಕಂಥವ್ರಿಗೆ ಅರಿವಾಗ್ತದೆ. ಯಾಕೆ ಅಂತಂದರೆ ಆ ಶಕ್ತಿ ಸಂಪಾದನೆಯನ್ನು ನಾವು ಬೆಳಗಿನ ಅಮೃತ ವೇಳೆಯಲ್ಲಿ ಪಡ್ಕೊಂಡಿರೋದ್ರಿಂದ ಆ ಶಕ್ತಿಯ ಕಾರಣದಿಂದಾಗಿ ನಮ್ಮ ಮಾತಿಗೆ ಒಂದು ತೂಕ ಇರ್ತದೆ, ಸೇವೆಯಲ್ಲಿ ಶಕ್ತಿ ಇರ್ತದೆ, ಇತರನ್ನ ಸ್ಪರ್ಶಿಸುವಂತಹ ಸಾಮರ್ಥ್ಯ ನಮ್ಮದಾಗಿರ್ತದೆ. ಸೊ ಒಂದು ವೇಳೆ ಅಮೃತ ವೇಳೆಯಲ್ಲಿ ನಮಗೆ ಎಚ್ಚರ ಆಗಿಲ್ಲ ಅಂತೇಳಿದ್ರೆ ಈ ಸೇವೆ ಫಲಪ್ರದಾಯಕವಾಗಿರೋದಿಲ್ಲ. ಇನ್ನು ಐದನೇದಾಗಿ ವೆರಿ ವೆರಿ ಇಂಪಾರ್ಟೆಂಟಾಗಿ ಭವಿಷ್ಯದ ಭಾಗ್ಯದ ಸಂಗ್ರಹಣೆ. ಬಾಬಾ ಏನು ಹೇಳ್ತಾರೆ ಅಂದರೆ, ಅಮೃತ ವೇಳೆಯಲ್ಲಿ ನೀವು ಭವಿಷ್ಯದ ಭಾಗ್ಯವನ್ನು ಸಂಗ್ರಹಿಸ್ತೀರಿ ಮಕ್ಕಳೇ, ಅದನ್ನು ತಪ್ಪಿಸಿದರೆ ಸಂಗ್ರಹಣೆಯಲ್ಲೂ ಕೂಡ ನಷ್ಟವಾಗಿಬಿಡುತ್ತದೆ. ಆದ್ದರಿಂದ ಅಮೃತ ವೇಳೆಯಲ್ಲಿ ಎದ್ದು ನನ್ನೊಬ್ಬನನ್ನೇ ನೆನಪು ಮಾಡಿ, ನೆನಪು ಮಾಡಿ, ನೆನಪು ಮಾಡಿ. ಇದರಿಂದ ನಿಮ್ಮ ಭವಿಷ್ಯದ ಭಾಗ್ಯ ಅನ್ನುವಂಥದ್ದು ಬಹಳ ದೊಡ್ಡ ಪ್ರಮಾಣದಲ್ಲಿ ಸಂಗ್ರಹಣೆ ಆಗ್ತದೆ. ಒಮ್ಮೆ ಈಗಲೇ ನಿಮ್ಮ ಶರೀರವನ್ನು ನೀವು ಬಿಟ್ರಿ ಅಂತ ಹೇಳಿದ್ರೆ ನಿಮ್ಮ ಭವಿಷ್ಯದಲ್ಲಿ ಯಾವ ಪದವಿಯನ್ನು ಪಡಿಬಹುದು ನೀವುಗಳು? ಭವಿಷ್ಯದ ಪದವಿಯನ್ನು ಪಡಿಲಿಕ್ಕೆ ಈಗ ಆಲ್ರೆಡಿ ಮಾಡಿರ್ತಕ್ಕಂತಹ ಅನೇಕ ವಿಕರ್ಮಗಳು, 63 ಜನ್ಮಗಳಿಂದ ಮಾಡಿರ್ತಕ್ಕಂಥ ಪಾಪಕರ್ಮಗಳು ಭಸ್ಮ ಎಷ್ಟು ಪ್ರಮಾಣದಲ್ಲಾಗಿದೆ, ಅದೆಲ್ಲದೂ ಕೂಡ ಅಮೃತ ವೇಳೆಯ ಆಧಾರ ಆಗಿರೋದ್ರಿಂದ ನೀವು ಎಲ್ಲ ಭೀಕೆಗಳು ಅಮೃತ ವೇಳೆಯಲ್ಲಿ ಎಚ್ಚರವಾಗಿ, ಏಕೆಂದರೆ ಆ ಸಮಯ ನಿಮ್ಮ ಭವಿಷ್ಯದ ಭಾಗ್ಯವನ್ನು ಸಂಗ್ರಹಣೆ ಮಾಡ್ತಕ್ಕಂಥ ಸಮಯ ಆಗಿದೆ. ಒಂದು ವೇಳೆ ನೀವು ಅಮೃತ ವೇಳೆಯಲ್ಲಿ ಏಳುವಂಥ ಪ್ರಯತ್ನನೇ ಮಾಡಿಲ್ಲ ಅಂತೇಳಿದ್ರೆ ಸಂಗ್ರಹಣೆಯಲ್ಲೂ ಕೂಡ ಬಹಳ ದೊಡ್ಡ ನಷ್ಟವಾಗ್ತದೆ ಅನ್ನುವಂಥದ್ದಾಗಿ ಬಾಬಾರವರು ಅನೇಕ ಸಂದರ್ಭದಲ್ಲಿ ಹೇಳಿದ್ದಾರೆ. ಆದ್ದರಿಂದ ಅಮೃತ ವೇಳೆಯಲ್ಲಿ ಎಚ್ಚರವಾಗುವುದನ್ನು ತಪ್ಪಿಸಿದರೆ ಆತ್ಮ ದುರ್ಬಲವಾಗ್ತದೆ, ದಿನವಿಡೀ ಆಲಸ್ಯತನ ಬರ್ತದೆ, ಕೋಪದಲ್ಲಿ ಬರುತ್ತೀರ, ಅಶಾಂತಿ ಅನ್ನುವಂಥದ್ದು ಇರುತ್ತದೆ, ಪಾಪ ಬಂಧನ ಕತ್ತರಿಸುವ ವೇಗ ಅನ್ನುವಂಥದ್ದು ಬಹಳಷ್ಟು ಕಡಿಮೆ ಆಗ್ತದೆ. ಆದರೆ ಒಂದು ವೇಳೆ ಅಮೃತ ವೇಳೆಯಲ್ಲಿ ಏಳುವ ಅಭ್ಯಾಸವನ್ನು ಮಾಡಿದರೆ ಆತ್ಮ ಬಲಿಷ್ಠಿ ಆಗ್ತದೆ, ಸಂತೋಷಮಯವಾಗ್ತದೆ, ಪವಿತ್ರತೆಯಿಂದ ಕೂಡುತ್ತದೆ ಮತ್ತು ಸೇವೆಯಲ್ಲಿ ಕೂಡ ಯಶಸ್ಸು ಅನ್ನುವಂಥದ್ದು ಕೂಡ ಸಿಗ್ತದೆ. ನೋಡಿ, ಇದಕ್ಕೆ ಸಂಬಂಧಪಟ್ಟಂತೆ ಬಾಬಾರವರು ಮುರಳಿಗಳಲ್ಲಿ ಏನು ಹೇಳಿದ್ದಾರೆ ಅಂದರೆ, ಅಮೃತ ವೇಳೆಯ ಯೋಗವು ಪಾಪ ವಿನಾಶದ ಮಹಾಶಕ್ತಿ ಅಂತ ಹೇಳಿದ್ದಾರೆ. ಪಾಪ ವಿನಾಶದ ಮಹಾಶಕ್ತಿ. ಈ ಸಮಯವನ್ನು ತಪ್ಪಿಸಿದರೆ ಪಾಪ ಬಂಧನವನ್ನು ಕತ್ತರಿಸುವಂಥ ಶಕ್ತಿ ಕಡಿಮೆ ಆಗ್ತದೆ. ಮತ್ತೊಂದು ಮುರಳಿನಲ್ಲಿ ಬಾಬಾ ಹೇಳ್ತಾರೆ, ಅಮೃತ ವೇಳೆಯ ನೆನಪು ಆತ್ಮಕ್ಕೆ ಆಮ್ಲಜನಕ. ಆ ಸಮಯದಲ್ಲಿ ಪರಮಾತ್ಮನಿಂದ ನೇರವಾಗಿ ಶಕ್ತಿ ಸಿಗ್ತದೆ. ಅಮೃತ ವೇಳೆಯಲ್ಲಿ ಕುಳಿತು ತಂದೆಯೊಂದಿಗೆ ನೆನಪು ಮಾಡದಿದ್ದರೆ ದಿನವಿಡೀ ಬುದ್ಧಿ ಅಲಿತದೆ ಮತ್ತು ಶಕ್ತಿ ಸಂಗ್ರಹಣೆಯು ಕಡಿಮೆ ಆಗ್ತದೆ ಅನ್ನುವಂಥ ಮಾತನ್ನು ಕೂಡ ಬಾಬಾರವರು ಹೇಳಿದ್ದಾರೆ. ಅಮೃತ ವೇಳೆಯಲ್ಲೇ ಆತ್ಮದ ಬುದ್ಧಿ ಪ್ರಕಾಶಮಾನವಾಗಿರ್ತದೆ, ಪ್ರಕಾಶಮಾನ ಆಗ್ತದೆ. ಅದನ್ನು ತಪ್ಪಿಸಿದರೆ ದಿನವಿಡೀ ಕತ್ತಲೆಯಲ್ಲಿ ಇರಬೇಕಾಗ್ತದೆ. ಇವೆಲ್ಲವೂ ಕೂಡ ಮುರುಳಿನಲ್ಲಿ ಬಾಬಾರವರು ಹೇಳಿರ್ತಕ್ಕಂತಹ ಮಹಾವಾಕ್ಯಗಳಾಗಿದ್ದಾವೆ. ಅಮೃತ ವೇಳೆಯ ಯೋಗವು ದೈವಿಕ ಭಾಗ್ಯದ ಭಂಡಾರವನ್ನು ತುಂಬುತ್ತದೆ. ಆ ಸಮಯದ ಪ್ರಯೋಜನ ಪಡೆದುಕೊಳ್ಳೋದಿಲ್ಲ ಅಂತಂದರೆ ಸಂಗ್ರಹಣೆ ಅನ್ನುವಂಥದ್ದು ನಷ್ಟವಾಗಿಬಿಡ್ತದೆ. ಬಾಬಾರವರು ಹೇಳಿದಂತೆ ಅಮೃತ ವೇಳೆಯನ್ನು ತಪ್ಪಿಸ್ಕೊಳ್ಳೋದು ಅಂದರೆ ಭವಿಷ್ಯದ ಭಾಗ್ಯವನ್ನು ತಪ್ಪಿಸ್ಕೊಳ್ಳೋದು ಅಂತೇಳಿ. ಆದ್ದರಿಂದ ಎಲ್ಲ ಸಹೋದರ ಮತ್ತು ಸಹೋದರಿಯರೇ, ನೀವು ಅಮೃತ ವೇಳೆಯನ್ನು ತಪ್ಪಿಸಬೇಡಿ. ಇದುವರೆಗೂ ಅನೇಕ ಅಮೃತ ವೇಳೆಗಳನ್ನು ನೀವು ತಪ್ಪಿಸಿರಬಹುದು, ಆದರೆ ಇನ್ನೂ ನಂತರ ಅಮೃತ ವೇಳೆಯನ್ನು ತಪ್ಪಿಸುವಂತಹ ಕೆಲಸವನ್ನು ಮಾಡಿಕೊಳ್ಬೇಡಿ. ನಿಮ್ಮ ಭಾಗ್ಯದ ರೇಖೆಯನ್ನು ರೂಪಿಸುವಂತಹ ಸಮಯ ನಿಮ್ಮ ಜೀವನದಲ್ಲಿ ಪ್ರತಿನಿತ್ಯ ಆ ಅಮೃತ ವೇಳೆಯ ಸಮಯ ಆಗಿದೆ. ಆದ್ದರಿಂದ ಅಮೃತ ವೇಳೆಯಲ್ಲಿ ಎಚ್ಚರಗೊಂಡು ಪ್ರಾಣಪ್ರಿಯ ಬಾಬಾರವರನ್ನು ನೆನಪು ಮಾಡ್ತಾ 63 ಜನ್ಮಗಳಿಂದ ಮಾಡಿರ್ತಕ್ಕಂಥ ಪಾಪಕರ್ಮಗಳನ್ನು ಭಸ್ಮ ಮಾಡ್ಕೊಳ್ಳಿ. ಅದೇ ರೀತಿಯಾಗಿ ನಿಮ್ಮ ಭಾಗ್ಯದ ಶ್ರೇಷ್ಠ ಭಾಗ್ಯದ ಒಂದು ಖಜಾನೆಯನ್ನು ತುಂಬಿಕೊಳ್ಳಿ. ಸುಖ, ಶಾಂತಿ, ಆನಂದ, ನೆಮ್ಮದಿ, ಪ್ರೀತಿ, ವಾತ್ಸಲ್ಯ, ಕರುಣೆ, ಈ ದೈವಿ ಗುಣಗಳೆಲ್ಲವೂ ಕೂಡ ಸಾಗರೋಪಾದಿಯಲ್ಲಿ ನಿಮ್ಮಲ್ಲಿ ತುಂಬಿಕೊಳ್ಳುವಂತಾಗಲಿ. ಯಾವುದೇ ಯಾವುದೇ ವ್ಯಕ್ತಿಯ ಸಂಬಂಧ ಸಂಪರ್ಕದಲ್ಲಿ ಬಂದಾಗ ನಿಮ್ಮ ಮಾತಿನಲ್ಲಿ ಅವನಿಗೆ ತೂಕ ಅನ್ನುವಂಥದ್ದು ಕಾಣಿಸ್ತಾ ಹೋಗ್ತದೆ. ಇದೆಲ್ಲದೂ ಕೂಡ ಅಮೃತ ವೇಳೆಯ ಮಹತ್ವ ಆಗಿದೆ. ಯಾರು ಮಾಡ್ತಾರೋ ಅವ್ರು ಪಡೆದುಕೊಳ್ತಾರೆ. ನೀವು ಮಾಡ್ತೀರಾ ತಾನೆ? ಓಂ ಶಾಂತಿ.